ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಸುದೀರ್ಘ 1 ವರ್ಷಗಳ ಕಾಲ ಗಡಿಪಾರು ಮಾಡಿರುವಂಥದ್ದು ಪುತ್ತೂರಿನ ಎಸಿ ಸ್ಟೆಲಾ ಅವರು. ಯಾಕೆ ಇದು ಶಿಕ್ಷೆ ಅಂತ ಅಂದುಕೊಳ್ಳುವಂಥದ್ದು ತಪ್ಪಾಗುತ್ತೆ. ಈ ಕಾನೂನು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಸೆಕ್ಷನ್ 55ರ ಅಡಿಯಲ್ಲಿ, ಕರ್ನಾಟಕ ರಾಜ್ಯ ಪೊಲೀಸ್ ಕಾಯ್ದೆಯ ಸೆಕ್ಷನ್ 55ರ ಅಡಿಯಲ್ಲಿ ಏನೆಲ್ಲ ನಿಯಮಗಳಿದಾವೆ, ಯಾಕೆ ಗಡಿಪಾರು ಮಾಡ್ತಾರೆ? ಯಾಕಂದ್ರೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಈ ತಿಮರೋಡಿ ಅವರ ಪ್ರಕರಣದಲ್ಲಿ ಏನೇ ಬಂದರೂ ಕೂಡ ಅದಕ್ಕೆ ಇನ್ನೊಂದಷ್ಟು ಮಸಾಲೆಗಳನ್ನೆಲ್ಲ ತುಂಬ ಬೇರೆ ರೀತಿಯಲ್ಲಿ ಹೇಳ್ತಾರೆ. ಒಂದು ಧರ್ಮಸ್ಥಳ ಪ್ರಕರಣ, ಈ ಪ್ರಕರಣದಲ್ಲಿ ಷಡ್ಯಂತ್ರ ಅಂದಾಗ್ಲೂ ಕೂಡ ಮಹೇಶ್ ತಿಮರೋಡಿ ಅವರ ಹೆಸರು ಬರುತ್ತೆ. ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳಿಗೆ ಗಟ್ಟಿಯಾಗಿ ನಿಂತಹ ಒಂದು ದೈತ್ಯ ಶಕ್ತಿ ಯಾವುದಾದ್ರೂ ಇದ್ರೆ ಕಾಣಿಸುವಂಥದ್ದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ನೋಡಿ, ಅವರು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಸಂಸ್ಥಾಪಕರು ಅನ್ನುವಂಥದ್ದು ಬಹುಪಾಲು ಜನಕ್ಕೂ ಗೊತ್ತಿಲ್ಲದಿರೋ ವಿಚಾರ. ದಕ್ಷಿಣ ಕನ್ನಡದ ಆಚೆಗೆ ಸೌಜನ್ಯ ಪ್ರಕರಣ ಬಂದ ಮೇಲೆ ಅಷ್ಟೇ ಅವರು ಚಾಲ್ತಿಗೆ ಬಂದಿಲ್ಲ. ಈ ಹಿಂದೆ ಕೂಡ ಒಬ್ಬ ಕಟ್ಟರ್ ಹಿಂದೂವಾಗಿ, ಬಿಜೆಪಿಯ ಕಾರ್ಯಕರ್ತರಾಗಿ ಹಿಂದುತ್ವದ ಪ್ರತಿಪಾದನೆ ಮಾಡ್ತಾ ಬಂದಂತಹ ಈ ಮಹೇಶ್ ಶೆಟ್ಟಿ ತಿಮರೋಡಿಯವರು ಒಂದು ಹಂತಕ್ಕೆ ತಪ್ಪಾಗ್ಬೋದು ಏನೋ ಗೊತ್ತಿಲ್ಲ, ಸೌಜನ್ಯ ಅಂತ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋದಕ್ಕೆ ಒಬ್ಬ ಹನುಮನ ರೀತಿಯಲ್ಲಿ ಹೋರಾಡ್ತಾ ಬಂದಿದ್ದಾರೆ. ಆರೋಪಗಳಿದಾವೆ ಅವ್ರ ಮೇಲೆ, ಇಲ್ಲ ಅಂತಲ್ಲ. ಆ ಆರೋಪಗಳು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನುವಂಥದ್ದು ಗೊತ್ತಾಗಬೇಕಿದೆ. ಆದರೆ ಯಾಕೆ ಅವರನ್ನ ಗಡಿಪಾರು ಮಾಡಿದ್ರು? ಆ ಕರ್ನಾಟಕ ರಾಜ್ಯ ಪೊಲೀಸ್ ಕಾಯ್ದೆಯ 55ರ ಅಡಿ ಏನ್ ಹೇಳುತ್ತೆ ನಿಯಮಗಳು ನೋಡಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರು ಮಾಡಿ ಪುತ್ತೂರು ಉಪವಿಭಾಗದ ಸಹಾಯಕ ಆಯುಕ್ತೆ ಸ್ಟೆಲಾ ವರ್ಗೀಸ್ ಅವರು ಆದೇಶ ಹೊರಡಿಸಿರುವಂಥದ್ದು. ಕಾರಣ ಏನು? ತಿಮರೋಡಿ ಅವರ ಮೇಲೆ ಸುಮಾರು 32 ಪ್ರಕರಣಗಳು ವಿವಿಧ ಠಾಣೆಗಳಲ್ಲಿ ದಾಖಲಾಗಿದ್ವು. ಈ ಪ್ರಕರಣಗಳ ಸಂಬಂಧ ಬೆಳ್ತಂಗಡಿ ಪೊಲೀಸರ ವರದಿಯನ್ನು ಆಧರಿಸಿ ತಿಮರೋಡಿ ಅವರನ್ನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಮಾಡಿ ಆದೇಶ ಹೊರಡಿಸಲಾಗಿದೆ. ಅದಕ್ಕೆ ಕಾರಣವಾಗಿರುವಂತಹ ಕಾಯ್ದೆ ಪೊಲೀಸ್ ಇಲಾಖೆಯ ವರದಿಯನ್ನು ಆಧರಿಸಿ ಕರ್ನಾಟಕ ರಾಜ್ಯ ಪೊಲೀಸ್ ಕಾಯ್ದೆಯ ಸೆಕ್ಷನ್ 55ರ ಅಡಿಯಲ್ಲಿ ಈ ಆದೇಶವನ್ನು ಜಾರಿಗೊಳಿಸಲಾಗಿರುವಂಥದ್ದು. ಅವರು ದಕ್ಷಿಣ ಕನ್ನಡವನ್ನು ತೊರೆದು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಹೋಗಬೇಕಾಗತ್ತೆ. 1 ವರ್ಷಗಳ ಅವಧಿಗೆ ಅವರನ್ನ ಗಡಿಪಾರು ಮಾಡಿರುವಂಥದ್ದು. ಈಗಾಗಲೇ ಅವರು ಬೆಳ್ತಂಗಡಿಯಲ್ಲಿದ್ದಾರೆ ಸದ್ಯ ಪೊಲೀಸ್. ಯಾಕಂದ್ರೆ ಸದ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬೆಳ್ತಂಗಡಿಯಲ್ಲಿರುವಂಥದ್ದು ಒಂದಾದ್ರೆ ಅವರ ಕೈಗೆ ಆದೇಶ ಪ್ರತಿ ಸಿಗಬೇಕು. ಆನಂತರ ಪುತ್ತೂರು ಸಹಾಯಕ ಆಯುಕ್ತರ ಆದೇಶ ಪ್ರತಿ ಸಿಕ್ಕ ಮೇಲೆ ಬಂಟ್ವಾಳ ಉಪವಿಭಾಗದ ಡಿವೈಎಸ್ಪಿ ಬಂದು ಅವರ ನೇತೃತ್ವದಲ್ಲಿ ಗಡಿಪಾರು ಪ್ರಕ್ರಿಯೆಗೆ ಚಾಲನೆ ನಡೆಯುತ್ತೆ. ಇದಾದ ನಂತರ ಯಾವುದೇ ಕ್ಷಣದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ದಕ್ಷಿಣ ಕನ್ನಡ ಜಿಲ್ಲೆ ತೊರೆಯುವಂತಹ ಸಾಧ್ಯತೆಗಳಿದೆ. ನೋಡಿ, ಇಲ್ಲಿ ಸಾಲು ಸಾಲು ಪ್ರಕರಣಗಳಿಗೆ ಚಿನ್ನಯ್ಯನ ಒಂದು ಹೇಳಿಕೆಗಳನ್ನು ಆಧರಿಸಿರಬಹುದು, ಮತ್ತೆ BL Santosh ಅವರ ಪ್ರಕರಣ ಕೂಡ ಇದ್ದಿರಬಹುದು, ಅಕ್ರಮ ಶಸ್ತ್ರಾಸ್ತ್ರ ಸಂಗ್ರಹಣೆಯ ಕೇಸು ಕೂಡ ಇದ್ದಿರಬಹುದು. ಸುಮಾರು 32 ಕೇಸ್ಗಳ ಕಾರಣಕ್ಕೆ ಈ ಗಡಿಪಾರು. ಇದು ಮೊದಲನೇ ಸಲ ಅಲ್ಲ, 2 ತಿಂಗಳ ಮುಂಚೆ, 3 ತಿಂಗಳ ಮುಂಚೆನೇ ಇವರಿಗೊಂದು ಮಾಹಿತಿಯನ್ನು ಕೊಟ್ಟಿದ್ರು ಅನ್ಸುತ್ತೆ ಈ ವಿಚಾರವಾಗಿ, ಗಡಿಪಾರಿನ ವಿಚಾರವಾಗಿ. ನೋಡಿ, ಗಡಿಪಾರಿನ ಆದೇಶದ ನಿಯಮಗಳು ಹೇಳೋದೇನು? ಮೊದಲನೇದಾಗಿ, ಈ ಗಡಿಪಾರು ಆದೇಶವು ಶಿಕ್ಷೆ ಅಲ್ಲ, ಬದಲಾಗಿ ಅಪರಾಧಗಳನ್ನು ತಡೆಗಟ್ಟೋದಕ್ಕೆ ಮತ್ತು ಸಾರ್ವಜನಿಕ ಶಾಂತಿಯನ್ನು ಕಾಪಾಡುವ ಒಂದು ಆಡಳಿತಾತ್ಮಕ ಕ್ರಮ ಅಷ್ಟೇ. ಇದು ಶಿಕ್ಷೆ ಅಲ್ಲ, ಇದು ಒಂದು ಆಡಳಿತಾತ್ಮಕ ಕ್ರಮ. ಈ ಆದೇಶದ ಅನ್ವಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರು 1 ವರ್ಷಗಳವರೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ವ್ಯಾಪ್ತಿಯನ್ನು ಅವರು ಪ್ರವೇಶಿಸುವಂತಿಲ್ಲ, ಅವರು ಬರಂಗಿಲ್ಲ. ಹೋರಾಟ ಹಾಗಾದ್ರೆ ನಿಲ್ಲಿಸ್ಬಿಡ್ತಾರಾ? ಸಾಮಾಜಿಕ ಜಾಲತಾಣದಲ್ಲಾದ್ರೂ ಅವ್ರು ಮಾತಾಡಬಹುದಾ? ಮೀಡಿಯಾದಲ್ಲಿ ಮಾತಾಡಬಹುದಾ? ನೋಡಿ, ಕಾನೂನು ಹೇಳೋದೇನು? ಗಡಿಪಾರು ಆದೇಶವು ವ್ಯಕ್ತಿಯ ಭೌಗೋಳಿಕ ಚಲನವಲನಗಳನ್ನು ಮಾತ್ರ ನಿರ್ಬಂಧಿಸುತ್ತದೆ, ಆತನ ವಾಕ್ ಸ್ವಾತಂತ್ರ್ಯವನ್ನಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾನ್ವಿಯಿಂದ ಅಥವಾ ಬೇರೆ ಯಾವುದೇ ಜಿಲ್ಲೆಗಳಿಂದ ಸಾಮಾಜಿಕ ಜಾಲತಾಣಗಳ ಮೂಲಕ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಬಹುದು, ವಿಡಿಯೋಗಳನ್ನು ಬಿಡುಗಡೆ ಸಹ ಮಾಡಬಹುದು. ಆದರೆ ಒಮ್ಮೊಮ್ಮೆ ಅವರ ಹೇಳಿಕೆಗಳು ಎಲ್ಲಿಂದಲೇ ಕೊಟ್ಟಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂತಿದ್ದರೆ ಅವರ ವಿರುದ್ಧ ಹೊಸ ಪ್ರಕರಣಗಳು ದಾಖಲಾಗುವಂತಹ ಸಾಧ್ಯತೆ ಕೂಡ ಇರುತ್ತದೆ. ಅಲ್ಲಿಗೆ ಒಂದು ಧರ್ಮಸ್ಥಳ ಪ್ರಕರಣ ಇರಬಹುದು, ಆ ಹೆಣ್ಣು ಮಗಳು ಸೋದರಿ ಸೌಜನ್ಯ ಪ್ರಕರಣ ಇರಬಹುದು. ಆ ವಿಚಾರವಾಗಿ ಇನ್ನು ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸುದೀರ್ಘ 1 ವರ್ಷಗಳ ಕಾಲ ಮಾತಾಡಂಗಿಲ್ಲ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, SITಯ ತನಿಖೆ ಎಷ್ಟು ದಿನಗಳ ಕಾಲ ಉರುಳಬಹುದು, ಹೊರಳಬಹುದು 1 ವರ್ಷಗಳ ಕಾಲ ಅನ್ನೋದಾದ್ರೆ. ತುಂಬಾ ಸೂಕ್ಷ್ಮವಾಗಿ ಈ ಗಡಿಪಾರು ಆದೇಶವನ್ನ ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಗಡಿಪಾರು ಮಾಡ್ತಿರುವಂತಹ ವಿಚಾರದಲ್ಲಿ ಈ ಬಗ್ಗೆ ಕೂಡ ಚರ್ಚೆ ನಡೀತಿರುವಂಥದ್ದು. ಹಾಗಿದ್ರೆ ವಿಚಾರಣೆಗಳ ಕತೆ ಏನಾಗಬಹುದು? ಅವರನ್ನ ಮತ್ತೆ ಇಲ್ಲಿ ಕರೆಸ್ತಾರ? ಕರೆಸ್ಬೇಕು. ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಈಗಾಗಲೇ ಹಲವು ಪ್ರಕರಣಗಳಿವೆ. ಹೀಗಾಗಿ ನ್ಯಾಯಾಲಯ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ರೆ ಹಾಜರಾಗಲೇಬೇಕು. ಅಂತಹ ಸಂದರ್ಭದಲ್ಲಿ ಕರ್ನಾಟಕ ಪೊಲೀಸ್ ಕಾಯ್ದೆಯ ಸೆಕ್ಷನ್ 62ರ ಅಡಿಯಲ್ಲಿ ನ್ಯಾಯಾಲಯದ ವಿಚಾರಣೆಯಂತಹ ನಿರ್ದಿಷ್ಟ ಕಾರಣಗಳಿಗಾಗಿ ಜಿಲ್ಲೆಯನ್ನ ಪ್ರವೇಶಿಸಲು ತಾತ್ಕಾಲಿಕ ಅನುಮತಿ ಕೋರಿ ಸರ್ಕಾರಕ್ಕೆ ಅವರು ಮನವಿ ಸಲ್ಲಿಸಬೇಕು. ಆ ಮನವಿಗೆ ಅನುಮತಿ ಸಿಕ್ಕರೆ ನಿಗದಿತ ಸಮಯದವರೆಗೆ ಜಿಲ್ಲೆಗೆ ಬಂದು ವಿಚಾರಣೆಯನ್ನು ಭಾಗವಹಿಸಿ ನಂತರ ಅವರು ಆ ಜಿಲ್ಲೆಯಿಂದ ಮಾನ್ವಿಗೆ ಹೋಗಬೇಕಾಗುತ್ತೆ 1 ವರ್ಷಗಳ ಕಾಲ. ಒಂದು ವೇಳೆ ಆದೇಶ ಉಲ್ಲಂಘನೆ ಆದರೆ ಏನು ಕ್ರಮ ಇದೆ? ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗಡಿಪಾರು ಆದೇಶ ಉಲ್ಲಂಘನೆ ಏನಾದರೂ ಆದರೆ ಯಾವುದೇ ಅನುಮತಿ ಇಲ್ಲದೆ, ಸರ್ಕಾರದ ಅನುಮತಿ ಇಲ್ಲದೆ ಅವರು ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಪ್ರವೇಶಿಸಿದ್ರೆ ಕರ್ನಾಟಕ ಪೊಲೀಸ್ ಕಾಯ್ದೆಯ ಸೆಕ್ಷನ್ 61ರ ಅನ್ವಯ ಪೊಲೀಸರು ಅವರನ್ನ ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಬಂಧಿಸಬಹುದು. ಒಂದು. ಎರಡನೇದು, ಪೊಲೀಸ್ ರಕ್ಷಣೆಯಲ್ಲಿ ಜಿಲ್ಲೆಯಿಂದ ಹೊರಗೆ ಸಾಗಿಸಬಹುದು ಅವರನ್ನ ಕೂಡಲೇ.
ಆದೇಶ ಉಲ್ಲಂಘನೆಗಾಗಿ ಪ್ರತ್ಯೇಕ ಕಾನೂನು ಕ್ರಮವನ್ನು ಜರುಗಿಸಬಹುದು, ಜೈಲು ಶಿಕ್ಷೆ ಅಥವಾ ದಂಡವನ್ನು ಕೂಡ ವಿಧಿಸಬಹುದು. ಇದರ ಮಧ್ಯೆ ಒಂದಂತೂ ಇಲ್ಲಿ ಪಕ್ಕ, ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳ ಪರವಾಗಿ ಧ್ವನಿ ಎತ್ತಿದ ಇಬ್ಬರು ಅಂದ್ರೆ ಒಂದು ಮಹೇಶ್ ಶೆಟ್ಟಿ ತಿಮರೋಡಿ, ಇನ್ನೊಂದು ಗಿರೀಶ್ ಮಟ್ಟಣ್ಣ. ಒಂದು ಇಬ್ಬರೂ ಕೂಡ ಜೊತೆಲಿದ್ರೆ ಮಾತ್ರ ಒಂದೊಳ್ಳೆ ಹೋರಾಟದ ನೊಗಕ್ಕೆ ಎರಡು ರಾಸುಗಳು ಅಥವಾ ಎತ್ತುಗಳು ಇದ್ದಂತೆ ಕಾಣ್ತಾರೆ. ಆದರೆ ಇಲ್ಲಿ ಈ ಗಡಿಪಾರಿನಿಂದಾಗಿ ತಿಮರೋಡಿಯವರ ಹೋರಾಟಕ್ಕೆ ಹಿನ್ನಡೆಯಂತೂ ಆಗತ್ತೆ. ತಮ್ಮ ಬೆಂಬಲಿಗರಿಂದ ಮತ್ತು ಹೋರಾಟದ ಕೇಂದ್ರದಿಂದ ಅವರು ದೈಹಿಕವಾಗಿ ದೂರ ಉಳಿಬೇಕಾಗತ್ತೆ. ಇದು ಸಂಘಟನಾ ಚಟುವಟಿಕೆಗಳಿಗೆ ಅಡ್ಡಿಯಾಗಬಹುದು. ಆದರೆ ರಾಜಕೀಯವಾಗಿ ಇದು ಅವರಿಗೆ ಬಹುದೊಡ್ಡ ಅನುಕಂಪ ತಂದು ಕೊಡುವಂತಹ ಸಾಧ್ಯತೆಗಳು ಹೆಚ್ಚು. ರಾಜಕೀಯ ದ್ವೇಷದಿಂದ, ಷಡ್ಯಂತ್ರದಿಂದ ತಮ್ಮ ಸದ್ದಡಗಿಸಲು ಗಡಿಪಾರು ಮಾಡಲಾಗಿದೆ ಎಂದು ಬಿಂಬಿಸಿಕೊಳ್ಳುವಂತಹ ಅವಕಾಶಗಳು ಇರುತ್ತೆ. ಅವ್ರು ಮಾಡ್ತಾರೋ ಬಿಡ್ತಾರೋ, ತಮ್ಮ ಬೆಂಬಲಿಗರು ಭಾವನಾತ್ಮಕವಾಗಿ ಬೆಂಬಲಿಗರನ್ನು ಒಗ್ಗೂಡಿಸುವಂತಹ ಸಾಧ್ಯತೆ ಇರುತ್ತೆ. ಆದರೆ ಈ ಆದೇಶದಿಂದಾಗಿ ಅವರ ಹೋರಾಟವು ರಾಜ್ಯ ಮಟ್ಟದಲ್ಲಿ ಇನ್ನಷ್ಟು ಪ್ರಚಾರ ಪಡೆಯುವ ಸಾಧ್ಯತೆ ಇದೆ. ಈ ಆದೇಶದ ವಿರುದ್ಧ 30 ದಿನಗಳ ಒಳಗೆ ಸರ್ಕಾರಕ್ಕೆ ಮೇಲ್ಮನವಿ ಸಲ್ಲಿಸಲು ಸೆಕ್ಷನ್ 59ರ ಅಡಿಯಲ್ಲಿ ತಿಮರೋಡಿ ಅವರಿಗೆ ಅವಕಾಶ ಕೂಡ ಇದೆ. ಇದು ಪೂರ್ತಿ ಕಾನೂನು. ಆದರೆ ಇಲ್ಲಿ ಬಹುಪಾಲು ಇದೊಂದು ಶಿಕ್ಷೆ ಅಲ್ಲ, ಆ ಜಿಲ್ಲೆಯ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ಪೊಲೀಸ್ ಮತ್ತು ಸರ್ಕಾರ ತೆಗೆದುಕೊಳ್ಳುವಂತಹ ಆಡಳಿತಾತ್ಮಕ ಕ್ರಮ ಇದೊಂದಷ್ಟೆ. ಆದರೆ ಅವರು ಅಲ್ಲೇ ಇದ್ದರೆ ಸೌಜನ್ಯಗೆ ನ್ಯಾಯ ಬೇಕು ಅಂತ ಪ್ರತಿಪಾದಿಸುವಂತಹ ಹೋರಾಟ ಮಾಡುವಂತಹ ಪ್ರಯತ್ನಗಳನ್ನು, ಆದರೆ ಈಗಾಗಲೇ ಅವರು ಒಂದು ಬೇಲ್ ಮೇಲೆ ಹೊರಗೆ ಬಂದಿರೋದ್ರಿಂದ ಎಲ್ಲವೂ ಕೂಡ ಸಾಧ್ಯ ಆಗೋದಿಲ್ಲ. ಆದರೆ ಒಂದು ಅವರ ಬಂಧನ ಆದಾಗ ಅಲ್ಲಿ ಸೇರಿದಂತಹ ಜನಸ್ತೋಮ, ಅವರಿಗೆ ಕೊಟ್ಟಂತಹ ಬೆಂಬಲ, ಜನಪ್ರಿಯತೆ ಅದು ದುಪ್ಪಟ್ಟಾಗುತ್ತೆ, ನೂರ್ಮಡಿ ಆಗುತ್ತೆ. ಈಗ ರಾಜ್ಯವ್ಯಾಪಿ ಮಹೇಶ್ ಶೆಟ್ಟಿ ತಿಮರೋಡಿ ಅಂದರೆ ದಕ್ಷಿಣ ಕನ್ನಡದಲ್ಲಿ ಉಜಿರೆಯಲ್ಲಿ ಅಥವಾ ಬೆಳತಂಗಡಿಯಲ್ಲಿದ್ದವರು ಈಗ ಮಾನ್ವಿಲಿದ್ದಾರೆ. ಅವರು ಸೌಜನ್ಯ ಪರವಾಗಿ ಒಬ್ಬ ಹನುಮನ ರೀತಿಯಲ್ಲಿ ಹೋರಾಡಿದವರು, ಹೋರಾಡ್ತಾರೆ, ಹೋರಾಡ್ತಿದ್ದಾರೆ ಅನ್ನುವಂತಹ ಚರ್ಚೆಗಳು. ಒಂದಂತೂ ಸತ್ಯ, ಯಾರು ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ಅವರನ್ನು ಹತ್ತಿಕ್ಕುವಂತಹ ಪ್ರಯತ್ನಗಳನ್ನೇನಾದರೂ ರಾಜಕೀಯವಾಗಿ ಬೇರೆ ಪಕ್ಷಗಳು ಮಾಡುತ್ತಿದ್ದರೆ ಅವರಿಗೆ ಬಹುದೊಡ್ಡ ಎಚ್ಚರಿಕೆಯ ಸಂದೇಶ ಇದಾಗಿರುತ್ತೆ. ಭವಿಷ್ಯದಲ್ಲಿ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ವೇಳೆ ಮಹೇಶ್ ಶೆಟ್ಟಿ ತಿಮರೋಡಿ ಅಂತವರು ಪಕ್ಷೇತರವಾಗಿ ನಿಂತರೂ ಕೂಡ ಠೇವಣಿ ಉಳಿಸಿಕೊಳ್ಳಬಹುದಾದಂತಹ ಎದುರಾಳಿಗಳ ಸಂಖ್ಯೆ ತುಂಬಾ ವಿರಳ ಆಗತ್ತೆ. ಇದು ವಾಸ್ತವ. ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳೊಬ್ಬಳ ಬಗ್ಗೆ ಅಷ್ಟೇ ಅಲ್ಲ, ಅದು ಆ ಪದ್ಮಲತಾ ತಾಯಿ, ವೇದವಲ್ಲಿ ಅಮ್ಮ, ಆ ಯಮುನಾ ಅನ್ನುವಂತಹ ಹೆಣ್ಣು ಮಗಳು, ವಾರಿಜ, ಇಂತಹ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಡಿದ, ಕೋರಿದ, ಅದಕ್ಕೋಸ್ಕರ ಹೋರಾಡ್ತಿರುವಂತಹ ಇಂಥವರ ಒಂದು ಗಡಿಪಾರಿಗೆ ಮತ್ತು ಈ ಗಡಿಪಾರು ಆದೇಶಕ್ಕೆ ಸಂಬಂಧ ಇಲ್ಲ.
ಅವರ ಹಿಂದುತ್ವದ ಹೋರಾಟಗಳು ಅಲ್ಲದೆ ಅವರ ಏನು ಆ ಭಾಗದಲ್ಲಿನ ಕ್ರಾಂತಿಕಾರಕ ಹೆಜ್ಜೆಗಳ ಕಾರಣಕ್ಕೆ ನಾಳೆ ಸಮಸ್ಯೆ ಆಗಬಹುದು ಅನ್ನೋ ಕಾರಣಕ್ಕೂ ಕೂಡ ಅವರನ್ನು ಗಡಿಪಾರು ಮಾಡಿರುವಂಥದ್ದು. ಆದರೆ ಒಂದು ಮೇಲ್ನೋಟಕ್ಕೆ ಇವರ ಮೇಲಿನ ಭಾವನಾತ್ಮಕ ಒಂದು ಜನಮೆಚ್ಚುಗೆ ಹೆಚ್ಚಾಗುತ್ತೆ. ರಾಜಕೀಯವಾಗಿ ಎದುರಾಳಿಗಳಿಗೆ ಬಹುದೊಡ್ಡ ಸಂದೇಶ ಕೊಡಬಹುದು, ಭಾವನಾತ್ಮಕವಾಗಿ ತಮ್ಮ ಬೆಂಬಲಿಗರನ್ನ ಒಗ್ಗೂಡಿಸಬಹುದು. ಇದರ ಜೊತೆ ಜೊತೆಯಲ್ಲಿ ಈ ನೆಲದ ಕಾನೂನುಗಳನ್ನು ಅವರೂ ಕೂಡ ಪಾಲಿಸಬೇಕು. ಆದರೆ ಒಂದು ವರ್ಷಗಳ ಕಾಲ ತನ್ನ ಹುಟ್ಟೂರಿಗೆ ಹೋಗೋಕ್ಕಾಗದಂತಹ ಸ್ಥಿತಿಯಲ್ಲಿ, ಕರ್ಮಭೂಮಿಗೆ ಹೋಗೋಕ್ಕಾಗದಂತಹ ಸ್ಥಿತಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದ್ದು ಒಂದು ವರ್ಷ ಆದ್ಮೇಲೆ ವಾಪಸ್ ಬರ್ತಾರಲ್ಲ, ಆ ದಿನ ಗಡಿಪಾರು ಆದೇಶ ಮುಗಿದ ಮೇಲೆ ಅವತ್ತು ಯಾವ ರೀತಿ ಸಿಗಬಹುದು ಅವರಿಗೆ ಸ್ವಾಗತ? ಆ ಬಗ್ಗೆ ನಿಜಕ್ಕೂ ಆ ಭಾಗದ ರಾಜಕೀಯ ಧುರೀಣರು ಯಾರಾದರೂ ಇದ್ರೆ, ಆ ಭಾಗದ ಅವರಿಗೆ ಮುಂದೆ ಭವಿಷ್ಯದಲ್ಲಿ ಎದುರಾಗಬಹುದಾದಂತಹ ರಾಜಕೀಯ ಎದುರಾಳಿಗಳು ಯಾರಿದ್ರೆ ಅವರು ಯೋಚನೆ ಮಾಡಿದ್ರೆ ಒಂದ್ಸಲ ಆ ಚಿತ್ರಣ ಕಣ್ಮುಂದೆ ಬಂದ್ರೆ ವಾಸ್ತವದ ಅರಿವಾಗತ್ತೆ. ಒಂದಂತೂ ಸತ್ಯ, ಸೌಜನ್ಯ ಪರವಾಗಿ ಧ್ವನಿ ಎತ್ತಿದಂತಹ ಇಂಥವ್ರಿಗೆ ಅವರ ಆರೋಪಗಳ ಬಗ್ಗೆ ನಾನು ಮಾತಾಡಲ್ಲ. ಆರೋಪಗಳನ್ನ ಅದು ಆರೋಪ ಅಥವಾ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳುವಂಥದ್ದು ನಾನಲ್ಲ, ಅದು ಕೋರ್ಟ್, ಒಂದು ಮಾಧ್ಯಮ, ಒಂದು ಮೇನ್ ಸ್ಟ್ರೀಮ್ ಮಾಧ್ಯಮ, ಒಂದು ಪರ್ಯಾಯ ಮಾಧ್ಯಮ ಏನೇ ಇರಬಹುದು, ಕೋರ್ಟ್ನ ಕೆಲಸಗಳನ್ನು ಮಾಡಬಾರ್ದು. ಒಂದು ಸರಿ ತಪ್ಪುಗಳ ವಿಚಾರಗಳನ್ನು ಸಾರ್ವಜನಿಕರ ಗಮನಕ್ಕೆ ತಂದು ಬಿಡುವಂಥದ್ದು. ಮತ್ತೆ ಎಲ್ರಿಗಿಂತ ದೊಡ್ಡವರು ನೀವುಗಳಿರ್ತೀರಿ, ಚರ್ಚೆ ಮಾಡ್ತೀರಿ ಸರಿ ತಪ್ಪುಗಳನ್ನು. ಆ ಕಾರಣಕ್ಕೋಸ್ಕರನೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆರೋಪಗಳು, ಅವರ ಹಿನ್ನೆಲೆಯು ಇಲ್ಲಿ ಬೇಕಿಲ್ಲ. ಅರೆ ಅವರು ಸೌಜನ್ಯ ಪರ ಧ್ವನಿ ಎತ್ತಿದ್ರು. ಈಗ ಯಾಕಂದ್ರೆ ಅವರು ಹಿಂದುತ್ವದ ಹೋರಾಟಗಳ ಕಾರಣಕ್ಕೆ ಒಂದಷ್ಟು ಕೇಸ್ಗಳನ್ನ ಹಾಕಿಸ್ಕೊಂಡಿದ್ದಂಥದ್ದು ಹೌದು, ಆ ಕಾರಣಕ್ಕೋಸ್ಕರ ಅವರ ಗಡಿಪಾರಿನ ಆದೇಶ ಬಂದಿರಬಹುದು ಅಂತ ಅನಿಸುತ್ತೆ. ನಿಮಗೇನು ಅನ್ಸುತ್ತೆ? ಕಮೆಂಟ್ ಮಾಡಿ.